ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಜೀವನದಲ್ಲಿ ಆರ್ಥಿಕ ಸಂತೋಷವನ್ನು ಹೊಂದಲು ಬಯಸಿದರೆ ಅಥವಾ ಸಮೃದ್ಧಯುತ ಜೀವನವನ್ನು ಪಡೆಯಲು ಬಯಸಿದರೆ ಚಾಣಕ್ಯ ನೀತಿಯಲ್ಲಿನ ಈ ಸಲಹೆಗಳನ್ನು ಪಾಲಿಸಬೇಕು. ಧನವಂತರಾಗಲು ಚಾಣಕ್ಯ ನೀತಿಯಲ್ಲಿನ ಯಾವೆಲ್ಲ ಸಲಹೆಗಳನ್ನು ನಾವು ಪಾಲಿಸಬೇಕು? ಚಾಣಕ್ಯ ನೀತಿಯಲ್ಲಿನ ಈ ಸಲಹೆಗಳಿಂದ ನಿಮಗೆ ಧನಾಗಮನ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಓರ್ವ ವ್ಯಕ್ತಿ ಪ್ರಗತಿಯನ್ನು ಸಾಧಿಸಬೇಕಾದರೆ, ಪ್ರಗತಿಯಲ್ಲಿ ಮಾರ್ಗದಲ್ಲಿ ಮುನ್ನಡೆಯಲು ಬಯಸಿದರೆ ಅವನು ಕೆಲವೊಂದು ವಿಚಾರಗಳ ಕುರಿತು ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಬೇಕೆಂದು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ಕೆಲವೊಬ್ಬರು ತಮ್ಮಲ್ಲಿ ಅನೇಕ ಕೆಟ್ಟ ಅಭ್ಯಾಸಗಳನ್ನು ಬೆಳೆಸಿಕೊಂಡಿರುತ್ತಾರೆ. ಈ ದುರಭ್ಯಾಸಗಳಿಂದಾಗಿ ಅವರು ಆರ್ಥಿಕ ಮುಕ್ಕಟ್ಟನ್ನು ಅಥವಾ ಹಣದ ಸಮಸ್ಯೆಗಳನ್ನು ಎದುರಿಸುತ್ತಾರೆ ಹಾಗೂ ಇದು ಆ ವ್ಯಕ್ತಿಯ ಹಣಕಾಸಿನ ಸ್ಥಿತಿಯನ್ನು ಕ್ಷೀಣಿಸುವಂತೆ ಮಾಡುತ್ತದೆ. ಆರ್ಥಿಕ ಸಂತೋಷವನ್ನು ಹೊಂದಲು, ಸಮೃದ್ಧಿಯನ್ನು ಸಾಧಿಸಲು ಚಾಣಕ್ಯರು ನೀಡಿರುವ ಈ ಸಲಹೆಗಳು ಪಾಲಿಸುವುದು ಮುಖ್ಯವಾಗುತ್ತದೆ. ಹಣಕಾಸಿನ ದೃಢತೆಯನ್ನು ಸಾಧಿಸಲು ಚಾಣಕ್ಯರ ಪ್ರಕಾರ ನಾವು ಏನು ಮಾಡಬೇಕು? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೆಯದಾಗಿ, ಜಗಳದಿಂದ ದೂರ ಇರಿ. ಸಾಮಾನ್ಯವಾಗಿ ಅಂತರ್ಕಲಹದ ಪರಿಸ್ಥಿತಿ ಇರುವ ಮನೆಯಿಂದ ದೂರವಿರಿ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ವ್ಯಕ್ತಿಯ ಮಾತುಗಳು ಯಾವಾಗಲೂ ಕಹಿಯಾಗಿರುತ್ತದೆ ಮತ್ತು ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದರಲ್ಲಿ ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಈ ಸ್ಥಿತಿಯು ವ್ಯಕ್ತಿಯ ಆರ್ಥಿಕ ಸ್ಥಾನದ ಮೇಲೆ ಋಣಾತ್ಮಕ ಪ್ರಭಾವವನ್ನು ಬೀರುತ್ತದೆ. ಭವಿಷ್ಯದ ಬಗ್ಗೆ ಯೋಚಿಸದೆ ಹಣವನ್ನು ಖರ್ಚು ಮಾಡುವಂತಹ ವ್ಯಕ್ತಿಯು ಮುಂದೊಂದು ದಿನ ಆರ್ಥಿಕ ಮುಕ್ಕಟ್ಟನ್ನು, ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಈ ಕಾರಣಕ್ಕಾಗಿ ಚಾಣಕ್ಯರು ಆದಾಯಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಲು ಹೋಗದಿರಿ ಎಂದು ನಮಗೆ ತಿಳಿಸಿದ್ದಾರೆ.
ಉಳಿತಾಯದತ್ತ ಗಮನಹರಿಸಿ. ಆದಾಯ ಮತ್ತು ವೆಚ್ಚಗಳ ನಡುವೆ ಸಮತೋಲನವನ್ನು ಕಾಪಾಡಿರಿ. ಇನ್ನು ಮುಂದನೆಯದು, ದುರಾಸೆಯಿಂದ ದೂರವಿರಿ. ಚಾಣಕ್ಯ ನೀತಿಯ ಪ್ರಕಾರ ವ್ಯಕ್ತಿಯ ಕಠಿಣ ಪರಿಶ್ರಮ ಮತ್ತು ಜ್ಞಾನವೆಂಬುದು ಖಂಡಿತವಾಗಿಯೂ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸಿಗೆ ಕಾರಣವಾಗುತ್ತದೆ ಮತ್ತು ಅವನು ಎಂದಿಗೂ ಹಣ, ಸಂತೋಷ ಮತ್ತು ಆಸ್ತಿಯ ಕೊರತೆಯನ್ನು ಎದುರಿಸದಂತೆ ರಕ್ಷಣೆಯನ್ನು ನೀಡುತ್ತದೆ. ಆದ್ದರಿಂದ ಸದಾ ದುರಾಸೆಯಿಂದ ದೂರವಿದ್ದು ಪ್ರಾಮಾಣಿಕವಾಗಿ ಹಣ ಸಂಪಾದಿಸುವುದನ್ನು ನೀವು ತೊಡಗಿಸಿಕೊಳ್ಳಿ. ಇನ್ನು ಮುಂದನೆಯದು, ಸ್ವಚ್ಛತೆ ಕಾಪಾಡಿಕೊಳ್ಳಿ. ಆಚಾರ್ಯ ಚಾಣಕ್ಯರ ಪ್ರಕಾರ ಕೊಳಕು ತುಂಬಿರುವ ಮನೆ ಎಂದರೆ ಸ್ವಚ್ಛ ಬಟ್ಟೆ ಧರಿಸದ ಮನೆಯಲ್ಲಿ ಸದಾ ಕೊಳಕನ್ನು ಇಟ್ಟುಕೊಂಡಿರುವಂತಹ ಜನರು ತಮ್ಮ ಜೀವನದುದ್ದಕ್ಕೂ ಬಡತನವನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಆದಷ್ಟು ನಿಮ್ಮ ಮನೆಯನ್ನು ಸ್ವಚ್ಛತೆ ಮತ್ತು ಶುಭ್ರಗಳಿಂದ ಕೂಡಿರಲಿ. ಸೋಮಾರಿತನದಿಂದ ದೂರವಿರಿ. ಚಾಣಕ್ಯ ನೀತಿಯ ಪ್ರಕಾರ ಸೋಮಾರಿತನದಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಪದೇ ಪದೇ ವೈಫಲ್ಯಗಳನ್ನು ಎದುರಿಸುತ್ತಲೇ ಇರುತ್ತಾನೆ. ಆದ್ದರಿಂದ ಸೋಮಾರಿತನವನ್ನು ಬಿಟ್ಟು ಬಿಡಿ ಮತ್ತು ನಿಮ್ಮ ಜೀವನದ ಗುರಿಯನ್ನು ಸಾಧಿಸಲು ಶ್ರಮಿಸಿ ಮತ್ತು ಅದರಿಂದ ತಮ್ಮ ಜೀವನವನ್ನು ಹೊಸದಾಗಿ ರೂಪಿಸಿಕೊಳ್ಳಿ. ಇನ್ನು ಮುಂದನೆಯದು, ಸೂರ್ಯಾಸ್ತದ ಸಮಯದಲ್ಲಿ ಮಲಗದಿರದು. ಸಂಜೆ ಸೂರ್ಯಾಸ್ತದ ನಂತರ ಮಲಗಬಾರದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹೇಳಿದ್ದಾರೆ. ನೀವು ಸೂರ್ಯಾಸ್ತದ ಸಮಯದಲ್ಲಿ ಮಲಗಿರುವುದಾಗಿ ಆದರೆ laxhmiಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾಳೆ ಹಾಗೂ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಸೃಷ್ಟಿಸುತ್ತಾಳೆ ಎಂದು ಅವರು ತಿಳಿಸಿದ್ದಾರೆ. ಹಾಗಾಗಿ ಯಾರು ಸೂರ್ಯಾಸ್ತ ಸಮಯದಲ್ಲಿ ಮಲಗಿಕೊಂಡು ಇರುತ್ತಾರೋ ಅಂಥವರು ಜೀವನದುದ್ದಕ್ಕೂ ಬಡತನವನ್ನು ಎದುರಿಸಬೇಕಾಗುತ್ತದೆ.
Please subscribe, like and share.